ಸರ್, ಈಗಿನ ಸಸ್ತ್ಯಾರ ಅತ್ತಿಗಳು ನಾನು ಜೋಪಾನ ಮಾಡೋದಿಲ್ಲ ರೀ. ಯಾಕೆ ಮಾಡೋದಿಲ್ಲ ಅಂತಂದ್ರೆ, ಹಿಂದೆ ಹಿರಿಯರು ನನ್ನ ಮಗ ಚಂದ ಇರಲಿ ಅಂತೇಳಿ ಗಳಿಸಿ ಗಳಿಸಿ ಈಡ್ ಮಾಡಿದ್ರ ರೀ. ಮಾವನು ಸತ್ತಿದ್ನಂತ, ಅತ್ತ ಒಬ್ಬಾಕಿದ್ಲಂತ್ರಿ. ಇದ್ದಿಂದ ಒಬ್ಬನ ಮಗ ಅಂತ ಒಬ್ಬಾಕೆ ಸೊಸೆ ಅಂತ್ರಿ ಸರ. ಆಕಿ ದಿನಾ ಜೀಟಿಗಾಲ್ ಕೊಟ್ಕೊಂಡು ಮಕ್ಕೊಂಡ್ಬಿಡ್ತಿದ್ಲಂತ್ರಿ. ಏ ಮಾರಾಳ, ಅಡ್ಗೆ ಮಾಡ, ಹೊಟ್ಟೆ ಹಸ್ತೈತಿ ಅಂತಿದ್ನಂತ. ಇಲ್ಲ ಬಿಡು, ನಿಮ್ಮವನ್ನ ಹಳದಾಗ ಒಗದು ಬರುಮಟನ ನಾ ಹೊಳೆಯಾಗ ತುಂಬಿದ ಹೊಳೆಯಾಗ ಬಿಟ್ಟು ಬರುಮಟ ನಾನು ಅಡುಗೆ ಮಾಡೋದಿಲ್ಲ. ಯಾಕೆ ಹೇಳ ನೋಡ್ಬೇಕಾರೆ ನಾನು ಸುಳ್ಳು ಹೇಳೋದಿಲ್ಲ. ಊಟ ಆದ ಊಟ್ಲೆ ಆಕಿ ಸ್ವಭಾವ ಏನಂತ್ರಿ, ಮುದುಕಿದು ಮನ್ಯಾಗ ಹಾಲು ಹೈನ ಜಗ್ಗಿತ್ತಂತ್ರಿ ಸರ. ಎರಡು ಎಮ್ಮೆಗುಡ್ಡಿನ ಹೈನ ಮಾಡಿ ಎರಡು ಸ್ವಾರಿ ಹಾಲು ಕಾಸಾಕಿಟ್ಟು ಹಂಜಿ ಹಿಂಜ್ಕೊಂತ ಕುಂತ್ರು ಸಭಾ ಅಂತ ಮುದುಕಿದು. ಹಂಜಿ ಅಂದ್ರ ಬತ್ತಿ ಮಾಡಾಕ ಹಳ್ಳಿನ ಬೀಜ ತೆಗೆದು ಇಡುವಂತ ಸಭಾ ಅಂತ. ಆಕೆ ಹಾಲು ಕಾದಿದ್ದು ಆರು ಮಠ ಹೆಪ್ಪಾಕು ಮಠ. ಮುಂದೆ ಐತಿ ಮುದುಕಿ ಆಕಳಿಗೆ ಬರ್ತಿತ್ತಂತ್ರಿ. ಹಾ ಅಂತ ಆಕಳಿಗೆ ಅಂತಿದ್ಲಂತ, ಶಿವ ಶಿವ, ಹಾಲು ಕಾಸೋದು ಮುಗೀತಿ, ಹಂಜಿ ಹಿಂಜೋದು ಮುಗೀತಿ, ಬಂದೆ ಮಾರಾಯ ಬಾ ಅಂದ್ಲಂತ. ಎದಕ್ಕೆ ಅಂದ್ಲಂತ್ರಿ? ಆಕಳಿಕೆಗೆ ಅಂದ್ಲಂತ.
ಆಕಳಕ್ಕೆ.
ನಿದ್ದಿಗೆ. ಆಕಿ ಸೊಸಿ ಏನ್ ತಿಳ್ಕೊಂಡಾಳ್ರಿ, ರಾತ್ರಿ 10 ಆದ್ರೂ ಹಾಲು ಕಾಸಿಟ್ಕೊಂಡು ನಮ್ಮ ಅತ್ತಿ ಬಂದ್ಯಾ ಮಾರಾಯ ಬಾ ಅಂತಾಳಲ್ಲ,
ಯಾವ ಸಂಬಂಧ ಕುಂದಿರ್ತಾಳೆ?
ನಿಮ್ಮವ್ವ ಯಾರನ್ನ ಮಾಡ್ಕೊಂಡಾಳ, ದಿನ 10 ಗಂಟೆಗೆ ಬಂದ್ಯಾ ಬಾ ಮಾರಾಯ ಅಂತಾಳ. ಅದರ ಸಲುವಾಗಿ ನಾನು ಆಕಿನ ಹೊಳ್ಯಾಗ ಹೋಗೋದು ಬಾ ಅಂದ್ರೆ ನಾ ಇರ್ತೀನಿ, ಇಲ್ಲಕ್ಕೆ ನಾ ಇರೋದಿಲ್ಲ ಅಂದಂತ. ಸುಳ್ಳು ಹೇಳ್ಬಾಡ್ಲಿ, ನಮ್ಮ ಹಡತಾಯಿ ಹೆಂಗೆ ಹೋಗಿಲ್ಲಿ ಅಂದಂತ. ಇವತ್ತು ಮನೆಗಿರು, ದಿನ ಅಡ್ಡಾಡಕ್ಕೆ ಹೋಗಿದ್ದಿ, ಇವತ್ತು ಮನೆಗಿರು ಕೇಳು ಅಂದ. ನೋಡು ತಡಿ ಹಂಗಾರ ಅಂತ ಪರೀಕ್ಷೆ ಮಾಡ, ನನ್ನ ಹೆಂಡತಿ ಮಾತು ಕರೆ ಐತಿ ಏನಂತ ಪರೀಕ್ಷೆ ಮಾಡಕ್ಕೆ ಕುಂತಂತ್ರಿ. ಕರೆಕ್ಟ್ 10 ಗಂಟೆದ ಮಟನ ಹಾಲು ಕಾಸಿ ಆರು ಬೇಕಾದ್ರೆ 10 ಗಂಟೆ ಆಕಿತ್ತಂತ್ರಿ. ಆಕೆ ಹೆಪ್ಪಾಕೆ ಮಕ್ಕೊಂತಿತ್ತಂತ ಮುದುಕಿ. ಹಾಲು ಕಾಸೋದು ಆತು, ಹಂಜಿ ಹಿಂಜೋದು ಮುಗಿತಿ, ಬಂದೆ ಮಾರಾಯ ಬಾ ಹಾ ಅಂದಂತ್ರಿ ಆಕಳಿಕಿಗೆ. ಇವತ್ತರ ನೋಡಿದಿನ ಅಂದಂತ ಗಂಡಗ. ಹೌದಲ್ಲ ಹುಚ್ಚಿ, ಅದಕ್ಕಲ್ಲ ಆಕೆ ಅನ್ನೋದು, ಹಾಲು ಕಾಸೋದು ಮುಗೀತಿ, ಹಂಜಿ ಹಿಂಜೋದು ಮುಗೀತಿ, ಬಂದೆ ಮಾರಾಯ ಬಾ ಅಂತ ನಿದ್ದಿಗಂತ ಅಳ್ಳಿ ಹುಚ್ಚಿ, ನಿದ್ದಿಗೆ ಮಾರಾಯ ಅಂತಾಳೆ. ನಮ್ಮ ಅವ್ನ ಸ್ವಭಾವ ಹಂಗೈತಿ, ಹಂಗೆ ಮಾಡಬಾರ್ದು, ಮಾತಾಡಬಾರ್ದು, ಮತ್ತೊಬ್ಬರಿಗೆ ಸಂಶಯ ಪ್ರತ್ಯಕ್ಷ ನೋಡು ಮಟ್ಟ ಹಂಗೆ ಮಾಡಬಾರ್ದು ಅಂತ. ಹಾಂ ಹಾಂ, ನಾ ಹಂಗಿದ್ರೆ ಇರ್ತೀನಿ, ಇಲ್ಲಿಕ್ಕಿರೋದಿಲ್ಲ. ಆಗ ನಿನ್ನ ಮಾತಾಡ ಪಾಲಿಸ್ತೀನಿ, ಏನು ಮಾಡ್ಬೇಕು ಈಗ ಹೇಳು. ನಿಮ್ಮ ಉಣ್ಣ ಕಂಬಳಿ ಮಟ್ಟಿ ಹಾಸು, ಆ ಜಗದ ಮಣಗಸ್, ನಾಲ್ಕು ಮೂಲಿ ಮೂರು ಮೂಲಿ ಕಂಬಳಿ ಕಟ್ಟು, ಆಕೆ ನಿದ್ದೆ ಹತ್ತತ್ತ ಹೆಗಲ ಮೇಲೆ ಇಟ್ಕೊಂಡು ಊರೊಳಗೆ ಬೆಣ್ಣೆ ಕಾಣಿಸಿ ಬಾ. ಆಯ್ತು, ನಿನ್ನ ಮಾತು ಪಾಲಿಸ್ತೀನಿ ಮಾರಾಳ ಅಂದಂತ. ಯವ್ವ ಅಂದಂತ ಮರುದಿನ, ಯಾಕಯ್ಯಪ್ಪ ಅಲ್ಲಿ ಆದ್ರೆ ಇದಾಗ ತಂಡಿ ಆಗತ್ತೆ, ಇಲ್ಲಿ ಮಕ್ಕೋ ಬರಬೇ, ಇಲ್ಲಿ ಆ ಕಂಬಳಿ ಮೂಲಿ ಮೇಲೆ ಮಕ್ಕೋ. ಒಲೆಪ್ಪ, ನನ್ನ ಕಂಬಳಿ ಚುಚ್ತತಿ, ಡಗ್ರಿ ಮೂಲಿ ಚುಚ್ದಂಗೆ ಆಗತ್ತೆ, ನಾವು ಅಲ್ಲೇ ಅಂದ್ಲಂತ. ಇಲ್ಲಿ ಬೇ ತಂಡಿ ಐತಿ, ಮಕ್ಕೋ ಬೇ ಯವ್ವ. ಯಾಕ ನನ್ನ ಮಗ ಎಷ್ಟು ಜುಲಿ ಮಾಡ್ತೈತೆ ಅಂತೇಳಿ ಮಕ್ಕೊಂಡ್ಲತ್ರಿ ಮುದುಕಿ. ಹಣ್ಣು ಹಂಪಲಾಗಿತ್ತು ಮುದುಕಿ.
ನಾಲ್ಕು ನಿಮ್ಮ ಅಜ್ಜರ ನಿದ್ದೆ ಹತ್ತಿತ್ತಂತ ಮುದುಕಿಗೆ. ನಿದ್ದೆ ಹತ್ತಿದ್ದು ಸತ್ತಿದ್ದು ಸವಾ ನೋಡ್ರಿ. ಮೂರು ಮೂರು ತೊಗೊಂಡು ಕಟ್ಟಿ ಹೆಗಲ ಮೇಲೆ ಇಟ್ಕೊಂಡು ಊರು ಬಡ್ಡ್ಯಾಗ ಬೆನ್ನಿ ಹಳ್ಳ ಇತ್ತಂತ್ರಿ, ತುಂಬಿ ಹೊಕ್ಕಿತ್ತಂತ ಹಳ್ಳ. ಉಗುಳು ನೀರು ಕುಡಿ ಮಾಟ್ ಹೋಗಿ ಅವನು ಬಿಟ್ಟು ಮುದುಕಿನ ತೇಲ್ ಬಿಟ್ಟು ಬಂದ್ಬಿಟ್ಟಂತ. ಆಕಿ ಪರಮಾತ್ಮನ ನೆನೆಸ್ತಿದ್ಲಂತ ಕನಸ್ನ್ಯಾಗ, ಶಿವ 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 ಅಂತೇಳಿ ನನ್ನ ಮಗನ ಚಂದಾಗ ಪಾರ್ ಮಾಡಪ್ಪ ಹೊರಗೆ, ನಾ ಏನಾರ ಯಾಕಲಕ್ಕ ಅಂತ ಆಕಿ ಕನಸ್ನ್ಯಾಗ ಅಂತಿತ್ತಂತ್ರಿ.
ಹ್ಞೂ ಹ್ಞೂ
ಅದು ಹೊಳಿ ಗಂಗವ್ವ ಸತ್ಯ ಇತ್ತಂದ್ರೆ ಅದು ಉಳ್ಸೇ ಉಳಿಸ್ತಾಳ್ರಿ. ಸತ್ಯ ಇತ್ತಂತ ಮುದುಕಿಗೆ ತೇಲ್ಕೊಂತ ತೇಲ್ಕೊಂತ ಬಂದು ಬದುಗ್ಗನ ಹಿಂಗ ದಂಡಿಗೆ ದಬ್ಬಿ ಹೋಗ್ಬಿಡ್ತಂತ. ಅದು ಇದು ದಡಿಕಿ, ಅವು ತೆರಿ ತೆರಿ ಅಂತಾರೆ ನೋಡ್ರಿ, ನೀರಿನ ತೆರಿ.
ಹ್ಞೂ ಹ್ಞೂ
ಆ ತೆರಿ ಬಂದು ಹಿಂಗೆ ದಂಡಿಗೆ ಆ ಮುದುಕಿ ದಬ್ಬಿ ಹಿಂಗೆ ಮುಂದಕ್ಕೆ ಹೋತಂತ್ರಿ. ಪಕ್ಕನ ಎಚ್ಚರ ಬಿಡ್ತಂತ ಮುದುಕಿಗೆ.
ಹ್ಞೂ
ಅದ ಊರಾಗ ದೊಡ್ಡ ಶ್ರೀಮಂತರ ಮನಿ ತುಡುಗು ಮಾಡಕ್ಕೆ ಕಾಳ್ರು ಬಂದಿದ್ರು.
ಹ್ಞೂ
ಆ ಹನುಮಪ್ಪನ ಬೇಡ್ಕೊಂಡ್ರ. ಆ ಹನುಮಪ್ಪನ ಗುಡಿಯಾಗ ಆ ತೋಸ್ಕೊಂಡು ಮೈಯೆಲ್ಲ ತೋದಿತ್ತಂತ ಮುದುಕಿದು. ಕಂಬಳಿ ಮಟ್ಟಿ ಗಂಟು ಕಟ್ಟಿದ್ದು ಬಿಚ್ಚಿ ಆಹಾ ಹೂ ಅನ್ಕೋತ ಊರ ಹೊರಗೆ ಹನುಮಪ್ಪನ ಗುಡಿಯಾಗ ಹೋಗಿ ಅರ್ಬಿ ಹಿಂಡ್ಕೊಂತ ಮಡಿ ಮಾಡ್ಕೊಂತ ಮೈಯನ್ನ ಅರ್ಬಿ ಹಿಂಡ್ಕೊಂತ ಹಿಂಗೆ ಹಿಂಗೆ ಮಾಡ್ಕೊಂತ ಆಹಾ ಹೂ ಅಂತಿತ್ತ ಮುದುಕಿ.
ಹ್ಞೂ
ಆ ಇಂಥರ ಮನೆ ಕಳ್ಳತನ ಮಾಡಕ್ಕೆ ಹೊಟ್ಟಿವಿ ಅಂತ ದೊಡ್ಡ ಶ್ರೀಮಂತರ ಮನೆ ನಮ್ಮ ಕಳವಾಗಿದ್ದ ಕರಿವಾತಂದ್ರೆ ದೇವ್ರ ಮುಂದೆ 5 ನಿಧಿ ಬಂಗಾರ ಇಟ್ಟು ಹೋಕ್ಕಿವಿ ಅಂತ ಆ ದೇವ್ರು ಬೇಡ್ಕೊಂಡು ಕಾಳ್ರು ನಮಸ್ಕಾರ ಮಾಡಕ್ಕೆ ಬಂದಿದ್ರು.
ಹ್ಞೂ
ಹಾ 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 ಹೂ ಹೂ ಅಂತಿತ್ತ ಆ ಮುದುಕಿ. ಏ ದೇವ್ರು ನಮ್ಗೆ ವರ ಕೊಟ್ಟ ಅಂತೇಳಿ ದೇವ್ರ ಹಿಂದೆ ಕುಂತಿತ್ತಂತ ಮುದುಕಿ.
ಹ್ಞೂ
ದೇವ್ರ ವರ ಕೊಟ್ಟ ಅಂತ ಕಾಳ್ರು ಕಳ್ತನ ಮಾಡಕ್ಕೆ ಹೋದ್ರಂತೆ. ಆ ಕಳುತನ ಅವ್ರಿಗೆ ಸಿಕ್ತಂತ, ಸಲ್ತಂತ ಸಲ್ತಂತ. ಕಳುತನ ಮಾಡ್ಕೊಂಬಂದು ಒಂದು ಗುಡಿಯಾಗ ಒಂದು ಬಿಂದಿಗೆ ಇತ್ತಂತ. ಆ ಬಿಂದಿಗೆ ಒಳಗೆ ಅಷ್ಟೂ ನಿಧಿ ಹಾಕ್ಕೊಂಡು 5 ನಿಧಿ ಇಟ್ಟು ಹೋಯ್ತಾರಂತ ಬಂಗಾರ ಕಾಳ್ರು.
ಹ್ಞೂ ಹ್ಞೂ
5 ನಿಧಿ ಬಂಗಾರ ಹಾಕ್ಕೊಂಡು ಒಂದು ಬಗ್ಗೆ ಎಷ್ಟು ಬಂಗಾರ ಹಾಕ್ಕೊಂಡು ಆ ಮುದುಕಿ ತೆರೆ ಮೇಲೆ ಅದು ಇಟ್ಕೊಂಡು ಮಣಿಗೆ ಹೋದ್ಲಂತ. ಬೆಳಗಾಗಕತ್ತಿತ್ತಂತ, 4 ಗಂಟೆ ಆಗಾಕತ್ತಿತ್ತಂತ.
ಹ್ಞೂ
ಏಳಯ್ಯಪ್ಪ ಕದ ತೆಗಿಯ ನನ್ನ ಮಗಳ, ಕದ ತೆಗಿಯ ನನ್ನ ಸೊಸಿ ಅಂದಂತ. ರೀ ನಿಮ್ಮ ಅವ್ವ ದೆವ್ವಾಗ್ಯಾಳ, ಕದ ತೆಗಿಬ್ಯಾಡ್ರಿ, ಇವತ್ತಿನಾಗ 4 ಗಂಟೆ ಆಗಕ್ಕೆ ಬಂದೈತಿ, ತೆಗಿಬ್ಯಾಡ್ರಿ, 3 ಗಂಟೆ ಐತಿ ಕದ ತೆಗಿಬ್ಯಾಡ್ರಿ.
ಹ್ಞೂ
ಹೋಗಲೇ ನಮ್ಮ ಆಕ್ಯಾಂಗ ಬರ್ತಾಳ, ನೀನು ಹೇಳ್ದಾಗ ಹೋಗೋದು ಬಂದಿನಿ ಸತ್ತು ಗಿತ್ತಿದ್ದಾಳ. ಇಲ್ಲ ಯಪ್ಪ ನನ್ನ ಮಗನ ಕದ ತೆಗಿ ಯಪ್ಪ, ಇದು ವಜ್ಜೆ ಆಗೈತಿ ಇಳ್ಕೋ ಬಾರ ನನ್ನ ಸೊಸೆ ಇಳ್ಕೋ ಬಾ, ನೋಡು ನನ್ನ ತಡಿ ಅಂತ ತಗೊಂಡಂತ ಮಗ. ಇಂಥದೊಂದು ಬಿಂದಿಗೆ ಹೊತ್ಕೊಂಡು ನಿಂತಿತ್ತಂತ ಮುದುಕಿ.
ಹ್ಞೂ
ಏನು ಬಿ ಅದು ಯವ್ವ ಅಂತ.
ಹ್ಞೂ
ಏನೂ ಇಲ್ಲಪ್ಪ, ನನಗೆ ನಡವಳ್ಯಾಗ ಆದ್ರೆ ದೊಡ್ಡ ದೊಡ್ಡ ಹಂಡೆ ಇದ್ದು ಸಿಗ್ತಿದ್ವು, ನಾನು ತುಸ ಮುಂದಾಗ ಇದನ್ನ ಮಾಡಿ ಬಂದಿದ್ದಿ, ತಂಡ್ಯಾಗ ಒಗೆದು ಬಂದಿದ್ದಿ, ಇಷ್ಟ ಸಿಕ್ಕೈತೆ ಬಂಗಾರ ಒಂದು ಬಗಸಿ, ಇದು ಹೊರಗೆ ತಿಳ್ಕೊರಯಪ್ಪ.
ದಂಡ್ಯಾಗ ಒಗದು ಬಂದಿದ್ದು,
ಅಯ್ಯೋ ನಾ ಇಳ್ಕೊತೀನಿ, ಇಳ್ಕೊ. ಸೊಸಿ ಬಂದಾಗ ಇಳ್ಕೊಂಡು ಒಳಗೋದ್ಲಂತ. ಒಳಗೋಗಿ ಬಂಗಾರ ನೋಡಿ ಗಾಬಾದಂತ ಸೊಸಿ.
ಹ್ಞೂ
ಸರ ರೀ ಎಲ್ಲಿ ಹೋಗೋದು ಬಂದಿದ್ರಿ ನಿಮ್ಮ ಅತ್ತಿನ, ಎಲ್ಲಿ ಬಿಟ್ಟು ಬಂದಿದ್ರಿ ನಮ್ಮ ಅತ್ತಿನ? ಎಲ್ಲ ಮುಂದಾಗ ನೀ ಹೇಳಿದ್ದಿ ಉಗುಳು ನೀರು ಕೊಡು ಮಾಡಿ ಹೋಗಿ ಬಿಟ್ಟು ಬಂದು ಬಿಟ್ಟು ಬಂದಿದ್ದಿ ರೀ, ನನ್ನ ಬಿಟ್ಟು ಬರ್ತೇನೆ, ನಾ ದೊಡ್ಡ ಹಂಡೆ ನೆಗೋದಿಲ್ಲ ಅಂದಾಳಕ್ಕೆ ಅತ್ತಿ, ನಾನು ಹಂಡೆ ಎತ್ತಕೊಂಬರ್ತೀನಿ, ನಾ ತಕತ್ತದೀನಿ.
ಹಾಂ ಹ್ಞೂ
ಬಾ ನಿನ್ನವನಂದವನ ಬಡ ಬಡ ಹೊಳೆ ಮೇಲೆ ದಂಡಿ ಮೇಲೆ ನಿಂತು ಹಿಂಗೆ ಒಗದು ಬಂದಂತ್ರಿ. ತೆರುಣಿಗೆ ಮಡ ಹೆಂಗೆ ತಿರ್ಕೊಂದು ಸುಳಿ ಸುಳಿ ಹಾಕ್ಯತ್ತಂತ, ಹಿಂಗೆ ಮುಣುಗುದು ಹೇಳೋದು, ಹಿಂಗೆ ಮುಣುಗುದು ಹೇಳೋದು ಮಾಡ್ಕೊಂತ ಹೊಳೆ ಕೊಡು ಹೋದಂತ. ಮನಿಗೆ ಬಂದಂತ, ಯಾಕೆಪ್ಪ ಆಕೆ ನೀಗ್ರ ಭಾಳ ಆಗಿತ್ತು ಬೇವ, ನೀನು ಎಲ್ಲಿ ಬಿಟ್ಟು ಬಂದಿದ್ದ ಅಲ್ಲೇ ಹೊಳ್ಯಾಗ ಬಿಟ್ಟು ಬಂದಕ್ಕಿನ ಬರ್ಲಿಲ್ಲ. ಹೋದ್ಲು, ಹಿಂಗೆ ಕೈ ಮಾಡ್ತಿದ್ಲು, ಹಿಂಗೆ ಮುಣುಗ್ತಿದ್ಲು, ಹಿಂಗೆ ಕೈ ಮಾಡ್ತಿದ್ಲು, ಹಿಂಗೆ ಮುಣುಗ್ತಿದ್ಲು, ಹೋದ್ಲು ನೀರಿಗೆ ಕೂಡ. ಒಂದೊಂದು ಬಗಸಿ ಬಂಗಾರ ಹಾಕಿಲ್ಲಂತ ಗಂಗಾಳದಾಗ. ತಾಯಿ ಕೊಡು ತಾಯಿ ಕೊಡು ಅನ್ಕೊಂತ ಹೋಗಪ್ಪ, ಇವು ಓಣಿ ಹಿಡ್ದು ಹಿಂಗ ಸಿಂಗ್ ಬಾ ಅಂತ. ಮೈ ಹಣ್ಣೋಗಂಗ ನೀರ್ಗಾಯ ಆಗೋಂಗ ನಾದಿದ್ರಂತ. ತಾಯಿ ಯಾರು ಕೊಡ್ತಾರಲ್ಲ ಮಗಣ, ಬಂಗಾರ ಕೊಟ್ರೆ ತಾಯಿ ಕೊಡೋದಿಲ್ಲ ಮಗಣ, ಇನ್ನು ಹೆಣ್ಣು ಕೊಡಂದ್ರೆ ಯಾರಾದ್ರೂ ಕೊಡ್ತಾರ ಅಂತ ಬಡಿಸ್ಕೊಂಡು ಮನಿ ಬಂದಂತ. ಬಂದಿಂದ ಏನಂದ್ರಿ ಅಪ್ಪ? ಇಲ್ಲ ಯವ್ವ, ತಾಯಿ ಕೊಡಂದ್ರೆ ಯಾರು ಕೊಡೋದಿಲ್ಲ ಅಂದ್ರು, ಹೆಣ್ಣಾದ್ರೆ ಯಾರಾದ್ರೂ ಕೊಡ್ತೀವಿ ಅಂದ್ರು, ಅದಕ್ಕೆ ಹಿಂಗಾಗಿ ನಮ್ಮ ಮಂದಿ ಕೂಡ ಬಡಿಸ್ಕೊಂಡ್ ಬಂದೆ ನೋಡಪ್ಪ. ಒಂದು ಜೋಡಿ ಚಪ್ಪಲ್ ಹರ ಮತ್ತೊಂದು ಜೋಡಿ ಚಪ್ಪಲ್ ಹಾಕೊಂತಾರ. ಹಂಗಪ್ಪ ನಾನು ನಿನ್ನ ಏಳು ಹಾಸಿ ಏಳು ಹಚ್ಚಿ ನಿನ್ನ ಮಲಮೂತ್ರ ಒರೆಸಿ ನಿನ್ನ ಮುಕ್ಳಿ ತೊಳೆದು ನಿನ್ನ ಸ್ವಚ್ಛ ಮಾಡಿ ಚಲೋ ಡ್ರೆಸ್ ಹಾಕಿ ನಿನ್ನ ಪ್ರೀತಿ ನೋಡ್ದಂಥ ತಾಯಿನ ನಡುವಳ್ಯಾಗ ಹೋಗೋದು ಬಂದೆ ಅಲ್ಲಪ್ಪ ನನ್ನ ಮಗನ. ಊರೊರಗಲ ಹಣಮಪ್ಪ ಬಂಗಾರ ಕೊಟ್ಟ, ಕಳ್ರ ಬಂಗಾರ ಸಿಕ್ಕಿತ್ತಂತ ಕಳ್ರ ಅರ್ಧ ಇಟ್ಟು ಹೋಗಿದ್ದ ದೇವ್ರ ಮುಂದೆ, ಅದನ್ನು ತಂದೆ ಬಿಂದಿಗೆಯಾಗ ಇಟ್ಕೊಂಡು ಈ ಬಂಗಾರ ಎಲ್ಲ ಸಿಗ್ತೈತಪ್ಪ, ಹಡದ ತಾಯಿ ಸಿಗೋದಿಲ್ಲಪ್ಪ, ಹಡದ ತಾಯಿ ಭೂಮಿ ತಾಯಿ ಕಳ್ಕೊಂಡಂಗಪ್ಪ, ಭೂಮಿ ತಾಯಿನ ಯಾರು ಖರೀದಿ ಕೊಡ್ತಾರ ಅವ್ರು ಹಡದ ತಾಯಿ ಕಳ್ಕೊಂಡಂಗೆ. ಹಂಗೆ ನೀನು ಭೂಮಿ ತಾಯಿ ಹಡದ ತಾಯಿ ಒಂದಪ್ಪ. ಅದಕ್ಕೆ ಹೆಂಡ್ತಿ ಆದ್ರೆ ಸಾವಿರಾರು ಸಿಗ್ತಾರೆ, ನೀ ರೊಕ್ಕ ಕೊಡೋದು ಬೇಡ, ನಾ ಕೊಡ್ತೀನಿ ನೀ ಕೊಡ್ತೀನಿ ಅಂತಾರಪ್ಪ ಅಂತಂದು ಮತ್ತೊಂದು ಚಲೋ ಕನ್ಯೆ ತೆಗೆದು ಲಗ್ನ ಮಾಡಿಂದ ಹೊಂದ್ಕಾಯಿ ದುಡ್ಕೊಂತ ತಿನ್ಕೊಂತ ಚಂದ ಜೀವನ ಮಾಡಿದಂತ ಸರ್. ಅದಕ್ಕೆ ಹೆಂಡ್ರು ಹೊಟ್ಟಿ ಮಟ್ಟಿ ನೋಡಿದ್ರಂತ್ರಿ, ತಾಯಿ ಹೊಟ್ಟಿ ನೋಡಿಲ್ಲಂತ. ನನ್ನ ಮಗ ಉಂಡೈತೆ ಇಲ್ಲ ಅಂತ ತಾಯಿ ಕಳೆದು ಆಡ್ದಂತ್ರಿ ಸರ್. ಅದಕ್ಕೆ ಇವತ್ತಿಗೆ ತಾಯಿ ಅಂದ್ರೆ ಭಾಳ ನೆನಪಾಗುತ್ತೆ. ಈಗ ಹೆಣ್ಮಕ್ಳು ಜೋಪಾನ ಮಾಡೋದಿಲ್ಲ, ಈಗಲವ್ರು ಮಾಡೋದಿಲ್ಲ ಜೋಪಾನ ತಾಯಿ.
ಮಾಡೋದಿಲ್ಲ ತಾಯಿನ ಜೋಪಾನ.
ಅದಕ್ಕೆ ಎಷ್ಟೋ ಮಂದಿ ರುದ್ರಾಶ್ರಮ ಸೇರ್ಯಾರ ಸರ. ನೌಕರಿ ಜನರಿದ್ದ ನಮ್ಮೂರಾಗ ಒಬ್ಬನೇ ಮಗ ನೌಕರಿ ಜನ ಇದ್ದ ಅವನು. ನೌಕರಿ ಮನುಷ್ಯ ಇದ್ರ ಹೊಲ ಬಡ್ಡ್ಯಾಗ ಹಾಕಿ ಮನಿ ಖರೀದಿ ಕೊಟ್ಟು ಬಿಟ್ಟ. ಮನಿ ಖರೀದಿ ಕೊಟ್ಟು ಹುಟ್ಲೆ ಆ ಹೆಣ್ಮಗಳು ಹೊಟ್ಟೆ ನೆಚ್ಚ ಒಂದು ರುದ್ರಾಶ್ರಮದೊಳಗೆ ಇದ್ಲು. ಆಕಿ ಸತ್ತಿಂದ ಆ ಹೆಣ ತೊಗೊಂಡು ಹೋಗಕ್ಕೆ ಅವ್ರು ಕೊಡುದಿಲ್ಲ ಅಂದ್ರು ರುದ್ರ ಆ ಆಶ್ರಮದವರು. ರೊಕ್ಕ ಕೊಟ್ಟು ತಾಯಿ ಕರ್ಕೊಂಡೋಗಿ ಮಣ್ಣು ಕೊಟ್ಟ ಪ್ಯಾಟಿ ಒಳಗೆ ಸರ. ಇದು ನಾವು ನೋಡಿದ ಘಟನೆ ಇದು. ಅದಕ್ಕೆ
ಒಂದ್ಸಲ ತಾಯಿ ಕಳ್ಕೊಂಡ್ವಿ ಅಂದ್ರೆ ಸಿಗುದಿಲ್ಲ ವಾಪಸ್.
ಸಿಗೋದಿಲ್ಲ. ಹೆಂಡ್ರು ಸಿಗ್ತಾರೆ, ಹೆಂಡ್ರ ರಗಡು ಮುಂದೆ ಸಿಗ್ತಾರೆ, ಆದ್ರೆ ತಾಯಿ ಸಿಗೋದಿಲ್ಲ. ತಾಯಿಯನ್ನಂತ ಪದವಿ ದ್ವಾಡ್ದು, ತಾಯಿ ಅಂತ ಕಳ್ಳು ದ್ವಾಡ್ದು, ತನ್ನ ಸತ್ರು ಪರದೇಶ ಆಗೋದಿಲ್ಲ, ತಾಯಿ ಸತ್ರು ಮಕ್ಕಳು ಪರದೇಶ ಆಕ್ಕಾರ ಅನ್ನೋಂಥ ಮಾತಿಗೆ ಈ ಕತೆ ಹೇಳಿದೆ ಬಂಧುಗಳೇ, ಶರಣರೇ ಶರಣೀಯರೇ. ಏನೋ ಕಾರ್ಯಕ್ರಮ ಇದ್ದಾಗ ಬಂದು ನಿಮ್ಮೂರಿಗೆ ನನಗೊಂದು ಫೋನ್ ಮಾಡಿದ್ರೆ ಬಂದು ಒಂದಿನ ಬೆಳ್ತಾನ ಆದರೂ ಇನ್ನೂ ಉಳಿತಾವ್ರಿ. ಹಾಡು ಕತಿ ವಚನ ಹೇಳ್ತಾ ಇದ್ದೀನಿ. ಇಂಥ ಒಳ್ಳೇದು ಬಯಸ್ಬೇಕು ವಿನ ಕೆಟ್ಟದ್ದು ಬಯಸ್ತಾರೆ, ಈ ಕೆಟ್ಟ ಮಾಡ್ತಾನೆ ಪರಮಾತ್ಮ, ಒಳ್ಳೇದು ಬಯಸ್ತಾರೆ ಒಳ್ಳೇದು ಮಾಡ್ತಾನೆ ಅನ್ನುವಂಥದ್ಕೆ ಈ ಘಟನೆ ಈ ಕತೆ ನಿಮ್ಮ ಮುಂದೆ ಹೇಳಿದೆ ಬಂಧುಗಳೇ.